ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಇವತ್ತಿನ ವಿಡಿಯೋ ಏನಂದ್ರೆ, ಪೂಜೆ ಮಾಡುವಾಗ ಯಾವ ತೈಲವನ್ನು ನಾವು ದೇವರ ಮನೆಯಲ್ಲಿ ಉಪಯೋಗಿಸ್ಬೋದು ಅಂತ ನೋಡ್ತಾ ಬರೋಣ. ಮೊದಲನೇದು ಶುದ್ಧ ಹಸುವಿನ ತುಪ್ಪ. ಶುದ್ಧ ಹಸುವಿನ ತುಪ್ಪವನ್ನು ಹೋಮ ಹವನಾದಿಗಳಲ್ಲಿ ಹೆಚ್ಚಾಗಿ ಬಳಸುತ್ತಾರೆ. ಅಗ್ನಿಪುರಾಣ ಹೇಳುವ ಪ್ರಕಾರ ಸುತ್ತಮುತ್ತಲಿನ ಸಕಾರಾತ್ಮಕ ಶಕ್ತಿಗಳನ್ನು ಆಕರ್ಷಿಸುವ ಸಾಮರ್ಥ್ಯ ಹಸುವಿನ ತುಪ್ಪ ಹೊಂದಿದೆ. ಮನೆಯಲ್ಲಿ ನಕಾರಾತ್ಮಕ ಶಕ್ತಿಯು ಹೆಚ್ಚಾಗಲು ದೇವರಿಗೆ ಹಸುವಿನ ತುಪ್ಪದಿಂದ ದೀಪವನ್ನು ಹಚ್ಚಬೇಕು. ಹಸುವಿನ ತುಪ್ಪದಿಂದ ದೀಪವನ್ನು ಬೆಳಗಿದರೆ ಬಡತನವು ದೂರವಾಗುತ್ತದೆ, ಉತ್ತಮ ಆರೋಗ್ಯ ಪ್ರಾಪ್ತಿಯಾಗುತ್ತದೆ, ಸಂಪತ್ತು ಮತ್ತು ಸಂತೋಷ ನೆಲೆಯಾಗುತ್ತದೆ. ಅದರಲ್ಲೂ ಲಕ್ಷ್ಮೀ ಪೂಜೆಯಲ್ಲಿ ತುಪ್ಪದ ದೀಪವನ್ನು ಹಚ್ಚಿರಿ, ಇದರಿಂದ ಲಕ್ಷ್ಮಿಯು ಸಂತೋಷಗೊಳ್ಳುತ್ತಾಳೆ. ತುಪ್ಪವನ್ನು ಸೇವಿಸುವುದರಿಂದ ಚರ್ಮಕ್ಕೆ ತೇವಾಂಶ ಸಿಗುತ್ತದೆ ಹಾಗೂ ಮುಖದ ಮೇಲೆ ಹೊಳಪು ಮೂಡುತ್ತದೆ. ಎರಡನೇದು ಬೇವಿನ ಎಣ್ಣೆ. ಬೇವಿನ ಎಣ್ಣೆಯೊಂದಿಗೆ ಮಹುವ ಎಣ್ಣೆಯನ್ನು ಮಿಶ್ರಣ ಮಾಡಿ ದೇವರಿಗೆ ದೀಪ ಬೆಳಗುವುದರಿಂದ ಪರಾಶಕ್ತಿ ದೇವಿಯ ಅನುಗ್ರಹ ಹಾಗೂ ಕುಲದೇವತಾ ದೇವರ ಅನುಗ್ರಹ ನಿಮ್ಮ ಮೇಲಿರುತ್ತದೆ. ಬೇವಿನ ಎಣ್ಣೆಯ ದೀಪವನ್ನು ಮನೆಯಲ್ಲಿ ಹಚ್ಚುವುದರಿಂದ ಮನೆಯಲ್ಲಿ ಸಂಪತ್ತು ವೃದ್ಧಿಯಾಗುತ್ತದೆ ಹಾಗೂ ಶತ್ರುಗಳಿಂದಾಗುವ ಸಮಸ್ಯೆಗಳು ನಿವಾರಿಸುತ್ತದೆ. ಒಂದು ವೇಳೆ ನೀವು ಶತ್ರುಗಳಿಂದ ಸಮಸ್ಯೆಗಳನ್ನು ಎದುರಿಸುತ್ತಿದ್ದರೆ ಕೃಷ್ಣಾಷ್ಟಮಿಯಂದು ಎಂಟು ಬೇವಿನ ಎಣ್ಣೆಯ ದೀಪವನ್ನು ಭೈರವನಿಗೆ ಬೆಳಗಿ ಆತನನ್ನು ಪೂಜಿಸಬೇಕು ಮತ್ತು ಸಹಸ್ರನಾಮವನ್ನು ಪಠಿಸಬೇಕು. ಇದರಿಂದ ಶತ್ರು ದೋಷ ದೂರವಾಗುತ್ತದೆ. ಮೂರನೇದು ತೆಂಗಿನ ಎಣ್ಣೆ. ತೆಂಗಿನ ಎಣ್ಣೆ ಕೂಡ ಆಧ್ಯಾತ್ಮಿಕ ಪ್ರಾಮುಖ್ಯವುಳ್ಳ ಎಣ್ಣೆಗಳಲ್ಲಿ ಒಂದಾಗಿದೆ. ತೆಂಗಿನ ಎಣ್ಣೆ ಭಗವಾನ್ ಗಣೇಶನಿಗೆ ಪ್ರಿಯವಾದ ಎಣ್ಣೆಯಾಗಿದೆ. ಆದ್ದರಿಂದ ಗಣೇಶನನ್ನು ಆರಾಧಿಸುವಾಗ ಅಥವಾ ಗಣೇಶನ ಪೂಜೆಯಲ್ಲಿ ಹೆಚ್ಚಾಗಿ ತೆಂಗಿನ ಎಣ್ಣೆಯನ್ನು ಉಪಯೋಗಿಸಬೇಕು. ತೆಂಗಿನ ಎಣ್ಣೆಯ ದೀಪವನ್ನು ಗಣೇಶನಿಗೆ ಹಚ್ಚುವುದರಿಂದ ಆತನು ಸಂತಸದಿಂದ ನಿಮ್ಮನ್ನು ಆಶೀರ್ವದಿಸುತ್ತಾನೆ. ಅಷ್ಟು ಮಾತ್ರವಲ್ಲ, ಮನೆಯಲ್ಲಿ ಶಾಂತಿ ಮತ್ತು ನೆಮ್ಮದಿಗಾಗಿ ಗಣೇಶನಿಗೆ ತೆಂಗಿನ ಎಣ್ಣೆಯ ದೀಪವನ್ನು ಹಚ್ಚಬೇಕು. ಇದರೊಂದಿಗೆ ಗಣೇಶನ ಪೂಜೆಯಲ್ಲಿ ಗರಿಕೆ ಹಾಗೂ ಮೋದಕವನ್ನಿಟ್ಟು ಪೂಜಿಸಿದರೆ ಇನ್ನೂ ಸಾಕಷ್ಟು ಪ್ರಯೋಜನವನ್ನು ಪಡೆದುಕೊಳ್ಳುವಿರಿ. ನಾಲ್ಕನೇದು ಮಹುವಾ ತೈಲ. ಮಹುವಾ ತೈಲದ ದೀಪವೆಂದರೆ ಪರಶಿವನಿಗೆ ಬಹಳ ಪ್ರೀತಿ. ಹಾಗಾಗಿ ಶಿವಪೂಜೆಯಲ್ಲಿ ಹೆಚ್ಚಾಗಿ ಮಹುವಾ ತೈಲವನ್ನು ಉಪಯೋಗಿಸುತ್ತಾರೆ. ಮಹುವಾ ತೈಲದ ದೀಪವನ್ನು ಪರಶಿವನಿಗೆ ಬೆಳಗುವುದರಿಂದ ಆರ್ಥಿಕ ಸಮಸ್ಯೆಯು ದೂರವಾಗುತ್ತದೆ ಹಾಗೂ ಆರೋಗ್ಯ ಸಮಸ್ಯೆಗಳಿಂದ ಕೂಡ ಮುಕ್ತಿಯನ್ನು ಹೊಂದಬಹುದು.
ಐದನೇದು ಎಳ್ಳೆಣ್ಣೆ ದೀಪ. ಎಳ್ಳೆಣ್ಣೆ ದೀಪವು ಆಧ್ಯಾತ್ಮಿಕ ಚಟುವಟಿಕೆಗಳಲ್ಲಿ ಬಳಸುವ ಎಳ್ಳುಗಳಲ್ಲಿ ಪ್ರಮುಖವಾಗಿದೆ. ಶನಿಗೆ ಎಳ್ಳೆಣ್ಣೆ ಎಂದರೆ ಬಹಳ ಪ್ರೀತಿ. ಆದ್ದರಿಂದ ಶನಿ ಪೂಜೆಯಲ್ಲಿ ಎಳ್ಳೆಣ್ಣೆಯನ್ನು ಉಪಯೋಗಿಸಿ. ಎಳ್ಳೆಣ್ಣೆಯಿಂದ ಶನಿಯನ್ನು ಪೂಜಿಸಿದರೆ ಆತನು ಬಹುಬೇಗ ಸಂತಸಗೊಳ್ಳುತ್ತಾನೆ. ಶನಿಗೆ ಎಳ್ಳೆಣ್ಣೆಯ ದೀಪವನ್ನು ಬೆಳಗುವುದರಿಂದ ಅಥವಾ ಹಚ್ಚುವುದರಿಂದ ಸಾಡೆ ಸಾತಿ ಶನಿ ದೋಷವು ನಿವಾರಣೆಯಾಗುತ್ತದೆ. ಗ್ರಹ ದೋಷಗಳಿಂದ ಮುಕ್ತಿ ಹೊಂದಲು ಮತ್ತು ಶಾಂತಿಗಾಗಿ ಶನಿದೇವನಿಗೆ ಎಳ್ಳೆಣ್ಣೆಯ ದೀಪವನ್ನು ಹಚ್ಚಿರಿ. ಎಳ್ಳೆಣ್ಣೆ ದೀಪ ಹಚ್ಚುವುದರಿಂದ ನಕಾರಾತ್ಮಕ ಶಕ್ತಿಯು ದೂರವಾಗುತ್ತದೆ. ಮುಂದಿನದು ಪಂಚದೀಪ ತೈಲ. ಪಂಚದೀಪ ತೈಲ ಕೂಡ ಭೈರವನಿಗೆ ಬಲು ನೆಚ್ಚಿನ ತೈಲವಾಗಿದೆ. ಭೈರವನನ್ನು ಪೂಜಿಸುವಾಗ ಪಂಚದೀಪ ತೈಲವನ್ನು ಬಳಸಬೇಕು. ಪಂಚದೀಪ ತೈಲವನ್ನು ಮನೆಯಲ್ಲಿ ಹಚ್ಚುವುದರಿಂದ ಕೆಟ್ಟ ಕಣ್ಣು, ನಕಾರಾತ್ಮಕ ಶಕ್ತಿಗಳು, ಬಡತನ, ಆರೋಗ್ಯ ಸೇರಿದಂತೆ ಇನ್ನಿತರ ಸಮಸ್ಯೆಗಳನ್ನು ನಿವಾರಿಸುತ್ತದೆ ಹಾಗೂ ಅದೃಷ್ಟ, ಆರೋಗ್ಯ, ಸಂತೋಷ ಮತ್ತು ಹೇರಳ ಸಂಪತ್ತನ್ನು ನೀಡುತ್ತದೆ. ಮನೆಯಲ್ಲಿನ ನಕಾರಾತ್ಮಕ ಶಕ್ತಿಗಳನ್ನು ಹೊಡೆದೋಡಿಸಿ ಸಕಾರಾತ್ಮಕ ಶಕ್ತಿಗಳು ನೆಲೆಸುವಂತೆ ಮಾಡುತ್ತದೆ. ಸಮಸ್ಯೆಗಳನ್ನು, ದುಃಖ ಮತ್ತು ಭಯವನ್ನು ತೊಡೆದು ಹಾಕಲು ಅಷ್ಟಮಿ ಮತ್ತು ಅಮಾವಾಸ್ಯೆಯ ದಿನಗಳಲ್ಲಿ ಪಂಚದೀಪ ಎಣ್ಣೆಯಿಂದ ಭಗವಾನ್ ಭೈರವನನ್ನು ಆರಾಧಿಸಬೇಕು. ಆರೋಗ್ಯ ಸಂಬಂಧಿತ ಸಮಸ್ಯೆಗಳಿಂದ ಮುಕ್ತಿ ಹೊಂದಲು ಕೃಷ್ಣಾಷ್ಟಮಿಯಂದು ಭೈರವನಿಗೆ ಈ ಎಣ್ಣೆಯ ದೀಪವನ್ನು ಹಚ್ಚಬೇಕು. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ನ ಮರಿದಲೇ ಕ್ಲಿಕ್ ಮಾಡಿ. Thank you.